ತ್ರಿರಂಗ ಕ್ಷೇತ್ರಗಳನ್ನ ಒಂದೇ ದಿನದಲ್ಲಿ ನೋಡ್ಬೇಕನ್ನೋ ಒಂದು ನಂಬಿಕೆ ಕೂಡ ಇದೆ. ಒಂದೇ ದಿನದಲ್ಲಿ ನೋಡಿದ್ರೆ ಪುಣ್ಯ ಲಭಿಸ್ತದೆ ಅಂತ ಹೇಳ್ತಾರೆ. ಹಾಗಾಗಿ ಹೆಚ್ಚಿನ ಜನರು ಒಂದೇ ದಿನದಲ್ಲಿ ನೋಡ್ಕೊಂಡು ಬರ್ತಾರೆ. ಆ ತ್ರಿರಂಗ ಕ್ಷೇತ್ರಗಳು ಯಾವುದು, ಅದಕ್ಕೆ ಇರೋ ಒಂದು ಟೂರ್ ಪ್ಯಾಕೇಜ್ ಬಗ್ಗೆ ಕೂಡ ಇವತ್ತು ನಾವು ಈ ವಿಡಿಯೋದಲ್ಲಿ ಮಾಹಿತಿ ನೀಡ್ತೇವೆ. ಇದುವರೆಗೆ ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯ ವಿಡಿಯೋಗಳನ್ನ ನಾವು ಅಪ್ಲೋಡ್ ಮಾಡ್ತಾನೆ ಇರ್ತೇವೆ. ಇದುವರೆಗೆ ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯ ವಿಡಿಯೋಗಳನ್ನ ನಾವು ಅಪ್ಲೋಡ್ ಮಾಡ್ತಾನೆ ಇರ್ತೇವೆ. ತ್ರಿರಂಗ ಕ್ಷೇತ್ರಗಳು ಯಾವುದಂದ್ರೆ, ಒಂದು ಆದಿರಂಗ ಅಂತ ಕರೀತಾರೆ, ಇದು ಶ್ರೀರಂಗಪಟ್ಟಣದಲ್ಲಿದೆ. ಎರಡನೇದು ಮಧ್ಯರಂಗ ಅಂತ ಕರೀತಾರೆ, ಇದು ಶಿವನ ಸಮುದ್ರದಲ್ಲಿದೆ. ಮೂರನೇದು ಅಂತ್ಯರಂಗ ಅಂತ ಇದೆ, ಇದು ಶ್ರೀರಂಗಮಲ್ಲಿದೆ. ಈ ಮೂರು ದೇವಾಲಯಗಳನ್ನ ಒಂದೇ ದಿನದಲ್ಲಿ ನೋಡ್ಬೇಕಂತ ಹೇಳ್ತಾರೆ ಧನುರ್ಮಾಸದಲ್ಲಿ. ಈ ಮೂರು ದೇವಾಲಯಗಳನ್ನ ಒಟ್ಟಿಗೆ ಏನಾದ್ರು ನೋಡ್ಬೇಕಂತಿದ್ರೆ ಇವತ್ತೊಂದು ನಾವು ಟೂರ್ ಪ್ಯಾಕೇಜ್ ನ ತಂದಿದ್ದೇವೆ, ಅದಕ್ಕೋಸ್ಕರನೇ. ಇದು ನಮ್ಮ Ravi Kiran tours and travels ಅವರು. ಇದು ಒಂದು ದಿನದ ಶ್ರೀರಂಗ ಯಾತ್ರೆ ಟೂರ್ ಪ್ಯಾಕೇಜ್ ಧನುರ್ಮಾಸದಲ್ಲೇ ಇರ್ತದೆ. ಒಂದು ದಿನದ ಟೂರ್ ಪ್ಯಾಕೇಜ್ ಇದು 3200 ರೂಪಾಯಿ ಇರ್ತದೆ ಅಷ್ಟೇ ಈ ಟೂರ್ ಪ್ಯಾಕೇಜಿಗೆ. ತ್ರಿರಂಗ ಕ್ಷೇತ್ರಗಳನ್ನ ಒಟ್ಟಿಗೆ ಒಂದೇ ದಿನದಲ್ಲಿ ನೋಡ್ಬೋದು ನೀವು ಈ ಟೂರ್ ಪ್ಯಾಕೇಜ್ ಅಲ್ಲಿ. ಆದಿರಂಗ, ಮಧ್ಯರಂಗ, ಅಂತ್ಯರಂಗ ಈ ಮೂರು ದೇವಾಲಯಗಳನ್ನ ನೋಡ್ಬೋದು. ಪ್ಯಾಕೇಜಿಗೆ ಎಷ್ಟಿದೆ ಅಂದ್ರೆ 3200 ರೂಪಾಯಿ ಇರೋದು. ಹೋಗಿ ಬರೋದು ಬಸ್ಸಲ್ಲಿ, ಬೆಳಿಗ್ಗೆ ತಿಂಡಿ, ಮಧ್ಯಾಹ್ನ ಊಟ ಇದೆಲ್ಲ ಕೂಡ ಈ ಪ್ಯಾಕೇಜ್ ಅಲ್ಲಿ ಸೇರಿ ಇರ್ತದೆ. ತ್ರಿರಂಗ ಯಾತ್ರೆನ ಮಾಡ್ಬೇಕಂತಿದ್ರೆ ನೀವು ಈ ಟೂರ್ ಪ್ಯಾಕೇಜ್ ಅಲ್ಲಿ ಹೋಗಿ ಬರ್ಬೋದು. ಸದ್ಯಕ್ಕೆ ಮೊದಲನೇ ಬ್ಯಾಚ್ ಇದೆ, ಡಿಸೆಂಬರ್ 25ನೇ ತಾರೀಕಿಗೆ ಹೊರಡ್ತಾ ಇದೆ. ಮುಂದಿನ ಎರಡನೇ ಬ್ಯಾಚು ಜನವರಿ 1ನೇ ತಾರೀಕಿಗಿದೆ. ಡಿಸೆಂಬರ್ 25ಕ್ಕೆ ಒಂದು ಬ್ಯಾಚ್ ಇದೆ, ಇನ್ನೊಂದು ಜನವರಿ 1ಕ್ಕೆ ಒಂದು ಬ್ಯಾಚ್ ಇದೆ. ನೀವೇನಾದ್ರೂ ತ್ರಿರಂಗ ಯಾತ್ರೆ ಮಾಡ್ಬೇಕಂತಿದ್ರೆ ಆದಷ್ಟು ಬೇಗನೆ ಹೋಗಿ ಬುಕ್ಕಿಂಗ್ ಮಾಡ್ಕೊಳ್ಳಿ. ನಾವಿಲ್ಲಿ ಅವರ ಫೋನ್ ನಂಬರ್ನ ಕೊಟ್ಟಿದ್ದೇವೆ. ಇವರದ್ದು ಇದಲ್ಲದೆ ಕೂಡ ಬೇರೆ ಟೂರ್ ಪ್ಯಾಕೇಜ್ಗಳು ಕೂಡ ಇದ್ದಾವೆ. ಹಾಗಾಗಿ ನೀವು ಇವ್ರನ್ನ ತಪ್ಪದೇ ಕಾಂಟ್ಯಾಕ್ಟ್ ಮಾಡಿ. ಆದಷ್ಟು ಬೇಗನೆ ಹೋಗಿ ಬುಕ್ಕಿಂಗ್ ಮಾಡ್ಕೊಳ್ಳಿ. ಡಿಸೆಂಬರ್ 6ನೇ ತಾರೀಕಿಗೆ ಬುಕ್ಕಿಂಗ್ ಕ್ಲೋಸ್ ಆಗ್ತದೆ. ಬೇಗ ನೀವು ಬುಕ್ಕಿಂಗ್ ಮಾಡುವುದಾದ್ರೆ ನಿಮಗೆ ಬಸ್ಸಲ್ಲಿ ಹೋಗುವಾಗ ಮುಂದೆ ಸೀಟ್ ಸಿಗ್ತದೆ, ಇಲ್ಲಾಂದ್ರೆ ನಿಮಗೆ ಹಿಂದೆ ಸೀಟ್ನ ಕೊಡ್ತಾರೆ ಅವರು. ಹಾಗಾಗಿ ನೀವು ಆದಷ್ಟು ಬೇಗನೆ ಹೋಗಿ ಬುಕ್ಕಿಂಗ್ ಮಾಡ್ಕೊಳ್ಳಿ. ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ, ಅವರಿಗೆ ಕೂಡ ಸಹಾಯ ಆಗ್ಬೋದು. ನಮ್ಮ ಪೇಜಿನ ಫಾಲೋ ಮಾಡೋದು ಮರಿಬೇಡಿ. ಇದೇ ರೀತಿಯ ವಿಡಿಯೋಗಳನ್ನ ನಾವು ಅಪ್ಲೋಡ್ ಮಾಡ್ತಾನೆ ಇರ್ತೇವೆ.